ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ನಿಮ್ಮ ಮನಸ್ಸಿನ ಅದ್ಭುತ ಶಕ್ತಿ ಪಾರ್ಟ್ 3 ಆರೋಗ್ಯದ ಬಗ್ಗೆ ಹೇಳ್ತಾ ಇದ್ದೀನಿ. ಜಗತ್ತಿನಲ್ಲಿ ಅತ್ಯಂತ ಮುಖ್ಯವಾದದ್ದು ಆರೋಗ್ಯ. ನಾನು ಮೊದಲೇ ಹೇಳಿದಂತೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು, ಎಲ್ಲ ಜೀವಕ್ರಿಯೆಗಳನ್ನು ನಮ್ಮ ಸೂಕ್ತ ಪ್ರಜ್ಞೆ ನಡೆಸಿಕೊಂಡು ಹೋಗುತ್ತದೆ. ನಮ್ಮ ಸೂಕ್ತ ಪ್ರಜ್ಞೆಗೆ ಎಲ್ಲ ಅಂಗಾಂಗಗಳನ್ನು ನಿಯಂತ್ರಿಸುವ, ಸರಿಪಡಿಸುವ ಶಕ್ತಿ ಇದೆ. ನಮ್ಮ ಅಂಗಾಂಗಗಳು ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಈ ಜೀವಕೋಶಗಳು ಸಾಯುತ್ತವೆ ಹಾಗೂ ಹೊಸ ಜೀವಕೋಶಗಳು ಹುಟ್ಟುತ್ತವೆ. ಅಂದರೆ ಕೆಲವೇ ದಿನಗಳಲ್ಲಿ ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಹೊಸದಾಗಿ ಸೃಷ್ಟಿಯಾಗುತ್ತವೆ. ವಿಜ್ಞಾನದ ಪ್ರಕಾರ ಪ್ರತಿ 11 ತಿಂಗಳಿಗೆ ನಮ್ಮ ದೇಹ ಸಂಪೂರ್ಣವಾಗಿ ಹೊಸದಾಗಿ ಸೃಷ್ಟಿಯಾಗುತ್ತದೆ. ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ. ವಿಜ್ಞಾನದ ಪ್ರಕಾರ ಪ್ರತಿ 11 ತಿಂಗಳಿಗೆ ನಮ್ಮ ದೇಹ ಸಂಪೂರ್ಣವಾಗಿ ಹೊಸದಾಗಿ ಸೃಷ್ಟಿಯಾಗುತ್ತದೆ. ನಮ್ಮ ಸೂಕ್ತ ಪ್ರಜ್ಞೆಗೆ ನಮ್ಮ ಅಂಗಾಂಗಗಳನ್ನು ನಾವು ಹುಟ್ಟಿದಾಗಿದ್ದ ರೀತಿಯಲ್ಲಿ ಮರುಸೃಷ್ಟಿ ಅಥವಾ ಸರಿಪಡಿಸುವ ಶಕ್ತಿ ಇದೆ. ನಮ್ಮನ್ನು ಸದಾಕಾಲ ಆರೋಗ್ಯವಂತರನ್ನಾಗಿ ಕಾಪಾಡುವುದು ನಮ್ಮ ಸೂಕ್ತ ಪ್ರಜ್ಞೆಯ ಕೆಲಸ. ಆದರೆ ನಾವು ಕೆಟ್ಟ ಆಲೋಚನೆಗಳಿಂದಾಗಿ, ದ್ವೇಷ, ಅಸೂಹೆಗಳಿಂದ ಕಾಯಿಲೆಗಳನ್ನು ತಂದುಕೊಳ್ಳುತ್ತೇವೆ. ವೈದ್ಯರು ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ ಅಥವಾ ಈ ಕಾಯಿಲೆ ವಾಸಿಯಾಗುವುದಿಲ್ಲ ಅಂತ ಹೇಳಿದಾಗ ನಾವು ಅವರ ಮೇಲಿನ ನಂಬಿಕೆಯಿಂದ ಅವರು ಹೇಳಿದ್ದನ್ನು ನಿಜವೆಂದು ನಂಬುತ್ತೇವೆ. ಆಗ ನಮಗೆ ಆ ಕಾಯಿಲೆ ನಾವು ವಾಸಿಯಾಗುವುದೇ ಇಲ್ಲ ಅನ್ನುವ ಬಲವಾದ ನಂಬಿಕೆಯನ್ನು ಬಿಡುವವರೆಗೂ ಯಾವುದೇ ಚಿಕಿತ್ಸೆ, ಮದ್ದು ಕೆಲಸ ಮಾಡುವುದಿಲ್ಲ. ನಮ್ಮ ಸೂಕ್ತ ಪ್ರಜ್ಞೆಗೆ ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಉಂಟಾಗುವ ಎಲ್ಲ ಬದಲಾವಣೆಗಳನ್ನು ಸರಿಪಡಿಸುವ ಶಕ್ತಿ ಇದೆ. ಸಾಧ್ಯವಿಲ್ಲ ಅನ್ನುವ ನಂಬಿಕೆಯನ್ನು ಮೊದಲು ಸಂಪೂರ್ಣವಾಗಿ ಬಿಟ್ಟು ಬಿಡಿ. ನಮ್ಮ ಸೂಕ್ತ ಪ್ರಜ್ಞೆಗೆ ಒಂದು ಚಿಕ್ಕ ಗಾಯ ಅಥವಾ ಕ್ಯಾನ್ಸರ್ ಗೆಡ್ಡೆ ಕರಗಿಸೋದು ಎರಡೂ ಒಂದೇ ಸಮ. ಹಿಂದಿನ ಕಾಲದಲ್ಲಿ ಎಷ್ಟೋ ಬಾರಿ ಹಲವರು ಕಾಯಿಲೆ ಬಂದಾಗ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡುತ್ತಾರೆ, ಧಾರ್ಮಿಕ ಕಾರ್ಯಗಳ ಮೊರೆ ಹೋಗುತ್ತಾರೆ, ಧಾರ್ಮಿಕ ಗುರುಗಳನ್ನು ಭೇಟಿಯಾಗುತ್ತಾರೆ, ಅದೃಷ್ಟದ ಕಲ್ಲು ಉಂಗುರ ಸರ ಧರಿಸುತ್ತಾರೆ. ಇವೆಲ್ಲವನ್ನು ಅವರು ಸಂಪೂರ್ಣ ನಂಬಿಕೆಯಿಂದ ಮಾಡಿದಾಗ ಅವರು ಇವುಗಳಿಗೆ ನಮ್ಮ ಕಾಯಿಲೆ ವಾಸಿ ಮಾಡುವ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ಶಕ್ತಿ ಇವುಗಳಿಗೆ ಇದೆ ಎಂದು ಸಂಪೂರ್ಣ ನಂಬುತ್ತಾರೆ. ಅವರ ಕಾಯಿಲೆ ವಾಸಿಯಾಗುತ್ತದೆ ಎಂಬ ನಂಬಿಕೆ ಬಂದಾಗ ಅದೇ ಸಂದೇಶ ನಮ್ಮ ಸೂಕ್ತ ಪ್ರಜ್ಞೆಗೆ ರವಾನೆಯಾಗುತ್ತದೆ. ಆಗ ನಮ್ಮ ಸೂಕ್ತ ಪ್ರಜ್ಞೆ ನಮಗೆ ಬಂದಿರುವ ಕಾಯಿಲೆ ಕಷ್ಟಗಳನ್ನು ವಾಸಿ ಮಾಡುತ್ತದೆ. ನಿಜವಾಗಿ ನಾವು ನೋಡಿದಾಗ ನಾವು ಧಾರ್ಮಿಕ ಕ್ರಿಯೆಗಳಿಂದಾಗಲಿ ಅಥವಾ ಅದೃಷ್ಟದ ವಸ್ತುಗಳಿಂದಾಗಲಿ ವಾಸಿಯಾಗುವುದಿಲ್ಲ.
ಅವುಗಳನ್ನು ನಮ್ಮ ವಾಸಿ ಮಾಡುತ್ತವೆ ಎಂಬ ನಂಬಿಕೆಯಿಂದ ನಮ್ಮನ್ನು ನಾವೇ ವಾಸಿ ಮಾಡಿಕೊಳ್ಳುತ್ತೇವೆ. ಉದಾಹರಣೆಗೆ, ಜ್ಯೋತಿಷ್ಯವನ್ನು ಬಲವಾಗಿ ನಂಬುವ ವ್ಯಕ್ತಿ ಜ್ಯೋತಿಷಿಯನ್ನು ಭೇಟಿ ಮಾಡಿದಾಗ ಜ್ಯೋತಿಷಿ ಏನಾದರೂ ನಿಮಗೆ ಈ ವರ್ಷ ಚೆನ್ನಾಗಿಲ್ಲ, ಆಪತ್ತು ಬರುತ್ತದೆ ಅಂತ ಹೇಳಿದರೆ ಅದನ್ನು ಆ ವ್ಯಕ್ತಿ ಸಂಪೂರ್ಣವಾಗಿ ನಂಬಿದರೆ ನಮ್ಮ ಸುಪ್ತ ಪ್ರಜ್ಞೆ ಕೆಟ್ಟ ಸಂದೇಶ ಅಥವಾ ಕೆಟ್ಟ ಕೆಲಸ ರವಾನೆಯಾಗುತ್ತದೆ. ಆಗ ಅದು ನೀವು ಅಂದುಕೊಂಡಂತೆ ನಿಮಗೆ ಕಷ್ಟಗಳು, ಆಪತ್ತುಗಳು ಎದುರಾಗುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುತ್ತದೆ. ಇಲ್ಲಿ ವ್ಯಕ್ತಿಗೆ ಕಷ್ಟಗಳನ್ನು ತಂದಿದ್ದು ಜ್ಯೋತಿಷಿಯೂ ಅಲ್ಲ, ಅವರ ಜ್ಯೋತಿಷ್ಯದ ಶಕ್ತಿಯೂ ಅಲ್ಲ. ಜ್ಯೋತಿಷ್ಯವನ್ನು ಬಲವಾಗಿ ನಂಬಿ ತಮಗೆ ತಾವೇ ಕಷ್ಟಗಳನ್ನು ತಂದುಕೊಳ್ಳುತ್ತಾರೆ. ನೀವು ಯಾವುದಾದರೂ ಕಾಯಿಲೆಯಿಂದ ಹೊರಬರಬೇಕೆಂದುಕೊಂಡಿದ್ದರೆ ದಿನಾರಾತ್ರಿ ಮಲಗುವಾಗ ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಣುಗಳನ್ನು ಮುಚ್ಚಿಕೊಂಡು 2ರಿಂದ 3 ಸಾರಿ ದೀರ್ಘವಾಗಿ ಉಸಿರಾಡಿ ದೇಹವನ್ನು ಶಾಂತಗೊಳಿಸಿ. ನೀವು ಈಗಲೇ ಆರೋಗ್ಯವಂತರಾಗಿರುವ ಹಾಗೆ ನಿಮ್ಮ ವೈದ್ಯರು ನಿಮ್ಮ ಆರೋಗ್ಯ ಸರಿಯಾಗಿದೆ, ನೀವು ಚೆನ್ನಾಗಿದ್ದೀರಿ ಅಂತ ಹೇಳುತ್ತಿರುವ ಹಾಗೆ ಕಲ್ಪನೆ ಮಾಡಿಕೊಳ್ಳಿ. ಈ ಕಲ್ಪನೆಯಲ್ಲಿ ಹೆಚ್ಚು ಹೆಚ್ಚು ಭಾವನೆಗಳನ್ನು ಸೇರಿಸಿ ಪ್ರತಿದಿನ ಹೀಗೆ 3ರಿಂದ 4 ಬಾರಿ ಮಾಡುವುದರಿಂದ ಈ ಕಲ್ಪನೆಯನ್ನು ನಮ್ಮ ಸುಪ್ತ ಪ್ರಜ್ಞೆ ಅಥವಾ ಒಳ ಮನಸ್ಸು ನಿಜವೆಂದು ಭಾವಿಸಿ ನಿಮ್ಮನ್ನು ಆದಷ್ಟು ಬೇಗ ಆರೋಗ್ಯವಂತರನ್ನಾಗಿಸುತ್ತದೆ. ಇದೇ ರೀತಿ ನಾವು ಬೇರೆಯವರಿಗೆ ಬಂದಿರುವ ಕಾಯಿಲೆಗಳನ್ನು ಸಹ ವಾಸಿ ಮಾಡಬಹುದು. ನಮ್ಮ ಪ್ರೀತಿ ಪಾತ್ರರು, ಸ್ನೇಹಿತರು ಎಲ್ಲರನ್ನೂ ವಾಸಿ ಮಾಡಬಹುದು. ಕಾಯಿಲೆ ಬಂದಿರುವ ಗುಣಮುಖರಾಗಿ ಸಂತೋಷದಿಂದ ಇರುವಂತೆ ನಾವು ಕಲ್ಪಿಸಿಕೊಳ್ಳಬಹುದು. ಆಗ ನಮ್ಮ ಸಂತೋಷದಿಂದ ಇರುವಂತೆ ನಾವು ಕಲ್ಪಿಸಿಕೊಳ್ಳಬಹುದು. ಆಗ ನಮ್ಮ ಮನಸ್ಸಿನಿಂದ ಅವರ ಸೂಕ್ತ ಪ್ರಜ್ಞೆಗೆ ಸಂದೇಶ ರವಾನೆಯಾಗಿ ಅವರು ಗುಣಮುಖರಾಗುತ್ತಾರೆ. ನನ್ನ ಆರೋಗ್ಯ ದಿನೇ ದಿನೇ ಸುಧಾರಿಸುತ್ತಿದೆ. ನನ್ನ ದೇಹದ ಎಲ್ಲ ಅಂಗಾಂಗಗಳು ಆರೋಗ್ಯ ಸ್ಥಿತಿಗೆ ಮರಳುತ್ತಿವೆ. ಹೊಸ ಚೈತನ್ಯ ದೇಹವನ್ನು ಆವರಿಸುತ್ತಿದೆ. ಈ ರೀತಿ ಪದೇ ಪದೇ ನಿಮಗೆ ನೀವೇ ಹೇಳಿಕೊಳ್ಳುತ್ತಿದ್ದರೆ ಈ ಸಂದೇಶ ನಿಮ್ಮ ಸುಪ್ತ ಪ್ರಜ್ಞೆಗೆ ರವಾನೆಯಾಗಿ ನಾವು ಗುಣಮುಖರಾಗಲು ಸಹಾಯವಾಗುತ್ತದೆ. ನಾವು ಯಾವುದೇ ಕಾಯಿಲೆಯಿಂದ ಗುಣಮುಖರಾಗಬೇಕೆಂದರೆ ಯಾರ ಮೇಲಾದರೂ ಕೋಪ ಅಥವಾ ದ್ವೇಷ ಇದ್ದರೆ ಅದನ್ನು ಸಂಪೂರ್ಣವಾಗಿ ತ್ಯಜಿಸಿ ಹಾಗೂ ಅವರಿಗೆ ಒಳ್ಳೆಯದಾಗಲೆಂದು ಹಾರೈಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸು ತಿಳಿಯಾಗುತ್ತದೆ ಹಾಗೂ ನಿಮ್ಮ ಏಳಿಗೆಗೆ ಬಹಳ ಸಹಾಯವಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಇನ್ನೊಂದು ಮಾತು ಹೇಳುವುದಾದರೆ, ಈ ಪುಸ್ತಕ ಓದಿದ ನಂತರ ಇದರಲ್ಲಿ ನಾನು ತಿಳಿಸಿರುವ ಮನಸ್ಸನ್ನು ಸಂಪೂರ್ಣವಾಗಿ ಖಾಲಿ ಮಾಡಿಕೊಳ್ಳುವ, ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳುವ, ಎಲ್ಲರೊಡನೆ ಪ್ರೇಮದಿಂದ ಇರುವ ವಿಚಾರಗಳನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮಗೆ ಅತ್ಯಂತ ಸ್ಪಷ್ಟವಾಗಿ ಎಲ್ಲ ವಿಚಾರಗಳು ಅರ್ಥವಾಗುತ್ತವೆ. ಅದಕ್ಕೆ ಈ ವಿಡಿಯೋವನ್ನು ಕೊನೆಯವರೆಗೆ ತಿಳಿದುಕೊಳ್ಳೋದು ಬಹಳ ಅವಶ್ಯಕ. ಒಮ್ಮೆ ನಮ್ಮ ಮನಸ್ಸು ಖಾಲಿಯಾಗಿ ನಮ್ಮ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಆವರಿಸಿದಾಗ ನಮ್ಮ ಆರೋಗ್ಯ ಚಮತ್ಕಾರ ಅನ್ನುವಷ್ಟರ ಮಟ್ಟಿಗೆ ಬದಲಾಗುತ್ತದೆ. ಇದು ನನ್ನ ಸ್ವಂತ ಅನುಭವಕ್ಕೆ ಬಂದಿದೆ.
ಹಾಗೂ ಬಹಳಷ್ಟು ಜನ ಹೇಳಿಕೊಂಡಿದ್ದಾರೆ, ಹತ್ತಾರು ವರ್ಷಗಳ ಕಾಲ ಮಾನಸಿಕ ಒತ್ತಡ, ಇತರೆ ದೈಹಿಕ ಕಾಯಿಲೆಗಳಿಗೆ ಮಾತ್ರೆಗಳನ್ನು ಸೇವಿಸುತ್ತಿದ್ದವರು ಈಗ ಅತ್ಯಂತ ಆರೋಗ್ಯದಿಂದ ಇದ್ದಾರೆ. ನಮ್ಮ ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ ಇದ್ದಾಗ ಹಾಗೂ ಯಾವುದೇ ಒತ್ತಡಗಳು, ಕಿರಿಕಿರಿಗಳು ಇಲ್ಲದಿದ್ದಾಗ ನಮ್ಮ ಮನಸ್ಸು ಸಂಪೂರ್ಣವಾಗಿ ದೇಹದ ರಿಪೇರಿ ಹಾಗೂ ಆರೋಗ್ಯದ ಸಂರಕ್ಷಣೆಗೆ ಪೂರ್ತಿ ಸಹ ಗಮನ ಹರಿಸುತ್ತದೆ. ಹಾಗಾಗಿ ನಮಗೆ ಆರೋಗ್ಯವಾಗಿರುವುದು ನಮಗೆ ಸಹಜವಾಗಿ ಸಾಧ್ಯವಾಗುತ್ತದೆ. ಇಲ್ಲಿ ಇನ್ನಷ್ಟು ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅದೇನೆಂದರೆ ಮನ.